ಪ್ಲರ್ಟ್ ಕತೆ ಎಲ್ಲಿಂದ ಶುರುವಾಗಿದ್ದು? ಆ್ಯಂಡ್ ಯಾಕಂದರೆ ನಿಮ್ಮ ಮದುವೆಗಿಂತ ಮುಂಚೆ ಏನಾದರೂ ಈ ಥರ ಪ್ಲರ್ಟ್ ಮಾಡಿದ್ರೆ ಅಲ್ಲಿಂದ ಸ್ಟಾರ್ಟ್ ಆಯ್ತಾ ಪ್ಲರ್ಟ್ ಕತೆ?
ಕತೆ ಅವಾಗ ಮಾಡಿದ್ದೆ ಆ್ಯಕ್ಚುಲಿ ಮದುವೆಗಿಂತ ಮುಂಚೆ. ಸೊ ಅವಾಗ ನಮ್ಮ ಫ್ರೆಂಡ್ಸ್ನೆಲ್ಲ ನೋಡ್ತೀನಿ, ನಿಮ್ಮ ಥರ ಇರ್ತಿದ್ರು. ಸೊ ಅವ್ರುಗಳ ಕತೆಗಳನ್ನ ಜೋಡಿಸಿ ಆ್ಯಕ್ಚುಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಬರುತ್ತಲ್ಲ, ಅದು ನನ್ನ ಥರ ಕತೆ, ನನ್ನ ಲವ್ ಅದು ರಿಯಲ್ ಆಗಿ.
ನನ್ನ ಹೇಳಿ
ಬಟ್ ಈ ಫ್ಲರ್ಟ್ ಕತೆ ಏನಿದೆ ಅದು ನನ್ನ ಫ್ರೆಂಡ್ಸ್, ನಿಮ್ಮ ಥರ ಫ್ರೆಂಡ್ಸ್ ಕತೆ ಅದು.
ಗಿರಿ ಸರ್ದಾರ.
ಸರ್, ಸುದೀಪ್ ಸರ್ ಸಾಂಗ್ ಹಾಡಿದ್ದಾರೆ, ಪ್ಲಸ್ ಅವ್ರದ್ದು ಟ್ರೈಲರ್ ಕೂಡ ಲಾಂಚ್ ಮಾಡಿಕೊಟ್ರು. ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಸಿನಿಮಾಗೆ?
ನಿಮಗೆ ಗೊತ್ತಿಲ್ವಾ?
ಗೊತ್ತು
Is my big brother, ನಮ್ಮ ಸಿನಿಮಾಗೆ ಮೇಯ್ನ್ ಪಿಲ್ಲರ್, ಛಾವಣಿ ಎಲ್ಲ. ಸೊ ಎಲ್ಲ ರೀತಿ ಸಪೋರ್ಟು ಅವ್ರ ಕಡೆಯಿಂದ ಇದೆ.
ಸರ್. ನಿನ್ನೆ ಮೈಸೂರು ಕೂಡ ಪ್ರೀಮಿಯರ್ ಮಾಡಿದ್ರೆ ಹೇಗಿತ್ತು ಅಲ್ಲಿ ರೆಸ್ಪಾನ್ಸ್ ಹೇಗಿತ್ತು?
ಇಲ್ಲಿ ಹೇಗಿತ್ತು ರೆಸ್ಪಾನ್ಸು?
ಇಲ್ಲಿ ಚೆನ್ನಾಗಿತ್ತು
ಎಕ್ಸ್ಟ್ರಾಡಿನರಿ ರೆಸ್ಪಾನ್ಸ್ ಅಲ್ಲಿ. ಆ್ಯಂಡ್ ಕ್ಲೈಮ್ಯಾಕ್ಸ್ ತನಕನೂ ಕನೆಕ್ಷನ್ ಬಿಟ್ಟಿಲ್ಲ ಜನ, ಅದೇ ಖುಷಿಯಾಗಿದ್ದು. ಯಾಕಂದರೆ ಒಂದು ಶಾಟ್ ಇದೆ, ನೀವು ಹಾಸ್ಪಿಟಲ್ ಶಾಟ್ ಏನು ವಿಷಲ್ ಬಿತ್ತೋ ಅದು ನೆಕ್ಸ್ಟ್ ಲೆವೆಲ್. ಮೈಸೂರಲ್ಲಿ ಕೂಡ ಹಾಗೇನೆ. ಇಲ್ಲಿ ಏನು ನೀವು ನೋಡಿದ್ರು ರೆಸ್ಪಾನ್ಸು, ಕಾಮಿಡಿಗೆ ರಿಯಾಕ್ಷನ್ಸ್ಗಳಿರ್ಬೋದು, ಎಮೋಷನ್ಸ್ಗೆ ಏನು ರಿಯಾಕ್ಷನ್ಸ್ ಇರ್ಬೋದು, ಟ್ವಿಸ್ಟ್ಗಳಿಗೆ ಏನೇನು ವಿಷಲ್ಗಳು ಎಲ್ಲನೂ ಸೇಮ್ ಮೈಸೂರಲ್ಲೂ ಇತ್ತು. And I am very happy, ಎಲ್ಲರಿಗೂ ಇಷ್ಟ ಆಯಿತು ಅಂತ. ಫಸ್ಟ್ ಆಫ್ ಆಲ್ ನೀವುಗಳು ಹೇಗಾಗ್ತೀರಾ ಗೊತ್ತಿಲ್ಲ, ನಿಮ್ಗಳಿಗೆ ಇಷ್ಟ ಆಯಿತಾ?
ಖಂಡಿತ ಇಷ್ಟ ಆಯ್ತು.
ಆವಾಗ 75 kg ಇದ್ದೆ, ಅವ್ರ ಜೊತೆ ಸೇರಿ ಈಗ 84 ಆಗಿದ್ದೀನಿ, 85.
ಅಂದ್ರೆ ಕಡಿಮೆ ಆಗಿಲ್ವಾ ಸರ್?
ನಾನು ಅವರಲ್ಲ, ಅವ್ರನ್ನ ಇಳ್ಸೋಕ್ಕೋಗಿ ನಾನು ಜಾಸ್ತಿ ಆಗಿದ್ದೀನಿ.
ಅವರು ವೆಯ್ಟ್ ಕಡಿಮೆ ಆಗಿಲ್ಲ.
ಇಲ್ಲ,
ಸೊ ಹೇಗಿದೆ ಸರ್? ಎಷ್ಟು ಖುಷಿ ಆಗ್ತಿದೆ ರೆಸ್ಪಾನ್ಸ್?
ನೀವು ಹೇಳಬೇಕು ಹೇಗಿತ್ತು?
ರೆಸ್ಪಾನ್ಸ್ ಸಖತ್ತಾಗಿತ್ತು. ನಾವು ತುಂಬಾ ಎಂಜಾಯ್ ಮಾಡಿದ್ವಿ ಸಿನಿಮಾ.
ಯಾ, ತುಂಬಾ ಎಂಜಾಯ್ ಮಾಡಿದ್ವಿ ಸಿನಿಮಾ.
ಸರ್, ಎಷ್ಟು ಕೆಜಿ ಇಳಿದ್ರಿ ಅಂತ ಕೇಳ್ತಿದ್ದೆ ನಾನು. ನೀವು ಎಷ್ಟು ಕೆಜಿ ಇಳಿದ್ರಿ ಅಂತ ಕೇಳ್ತಿದ್ದೆ.
ಸುಮಾರು ಕೆಜಿ ಇಳ್ದಿದ್ದೀನಿ ನಾನು, ಸುಮಾರು ಕೆಜಿ, ಸುಮಾರು ಎಷ್ಟು ಇಳ್ದಿದ್ದೀನಿ ಅಂದರೆ ನನಗೆ ಗೊತ್ತಾಗ್ತದೆ ಅಲ್ಲ, ಅಷ್ಟು ಇಳ್ದಿದ್ದೀನಿ ನಾನು ಕೆಜಿ, ಅಷ್ಟು ಇಳಿಸಿದಾರೆ ನನ್ನ ಕೈಲಿ.
ಗ್ರಾಮ ಇಳ್ದಿಲ್ಲ.
ಎಷ್ಟು ಕೆಜಿ ಇಳಿಸಿದ್ದೀನಿ ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ನಮ್ಗೆ.
ಸರ್. ಹೇಳಿ.